ನಮಗೆ ಮೂಲಭೂತ ಸೌಕರ್ಯದ ಕೊರತೆ ಇದೆ ಏನು ಅಂದರೆ ಎರಡನೇದು ನಮಗೆ ಸಪ್ರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಇಲ್ಲ ನಮಗೆ ಶಿಫ್ಟ್ ವೈಸ್ ಡ್ಯೂಟಿ ಇದೆ ನಾವು ಪ್ರತಿದಿನ ನಾವು ಡ್ಯೂಟಿ ಮಾಡೋರು ಜನರಲ್ ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗ್ತಾ ಇದೀವಿ ಬೇಕಾದ್ರೆ ನಾನು ಹೇಳ್ತಾ ಇಲ್ಲ ಈಗಲೇ ಬನ್ನಿ ನಾನು ನಿಮಗೆ ತೋರಿಸ್ತೀನಿ ನಾವು ಇದನ್ನು ಹಲವಾರು ಬಾರಿ ಮೀಟಿಂಗಲ್ಲಿ ಹೇಳಿದ್ದೀವಿ ನಮಗೆ ಸಪ್ರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಕೊಡಿ ಅಕಾರ್ಡಿಂಗ್ ಟು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ನಾವು ರೈಟಿಂಗ್ ಟೈಪ್ ಮಾಡಿ ನಾವು ಓನ್ ಸರ್ಟಿಫಿಕೇಟ್ನ ನಮ್ಮ ರೋಗಿಗಳಿಗೆ ಕೊಡಬೇಕು ನಮ್ಗೊಬ್ರು ಕ್ಲರ್ಕ್ ಕೊಡಿ ನಮ್ಗೊಂದು ಕಂಪ್ಯೂಟರ್ ಕೊಡಿ ನಮ್ಗೊಬ್ರು ಅಟೆಂಡ್ರು ಕೊಡಿ ಅಂತ ಕೇಳ್ತಾ ಇದ್ದೀವಿ ಆಮೇಲೆ ಈ ಪೋಸ್ಟ್ ವಾಕೇಸ್ ಕಲ್ ಬರ್ತಾವೆ ಸರ್ ನಮಗೆ ಅಕ್ಯೂಸ್ಡ್ ಏನೇ ಎಕ್ಸಾಮಿನೇಷನ್ ಮಾಡಿ ಎಕ್ಸಾಮಿನೇಷನ್ ಮಾಡ್ಸಕ್ ಒಂದು ರೂಮ್ ಇಲ್ಲ ಸರ್ ಅಲ್ಲಿ ಒಳಗೆ ಹೊರಗಡೆ ಏನು ಸೊಮಾಕ್ ವಾಶ್ ಮಾಡ್ತಾರೆ ಆ ರೂಮಲ್ಲಿ ನಿಲ್ಲಿಸ್ಕೊಂಡು ನಾವು ಎಕ್ಸಾಮಿನೇಷನ್ ಮಾಡುವಂಥ ಪರಿಸ್ಥಿತಿ ಈನಾಯ ಪರಿಸ್ಥಿತಿನ ನಾವು ಕೆಲಸ ಮಾಡ್ತಾ ಇದೀವಿ ಇಷ್ಟೆಲ್ಲ ಅವ್ರಿಗೋಸ್ಕರ ಸಂಸ್ಥೆ ನಾವು ಕೆಲಸ ಮಾಡೋರಿಗೆ ನಮಗೊಂದು ಸಣ್ಣ ಒಂದು ಬತ್ತಿಯನ್ನು ಸ್ಯಾಂಕ್ಷನ್ ಮಾಡೋಕ್ಕೆ ಈ ಥರ ನಿರ್ದಾಕ್ಷಿಣ್ಯ ತೋಳಿದ್ದಾರೆ ಎರಡನೇದು ಸರ್ ಈ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ತಜ್ಞ ವೈದ್ಯರು ಕೆಲಸ ಮಾಡ್ತಾ ಇಲ್ಲ ಡ್ಯೂಟಿನಲ್ಲಿ ಹೆಸರು ಇರುತ್ತೆ ಆದರೆ ಅವರು ಇರಲ್ಲ ಯಾಕಿರಲ್ಲ ಅಂದರೆ ಅವ್ರಿಗೆ ಮೂಲಭೂತ ಫೆಸಿಲಿಟೀಸ್ ಕೊಟ್ಟಿಲ್ಲ ಅವ್ರಿಗೆ ಅವರು ತಜ್ಞ ವೈದ್ಯರು ಇಲ್ಲ ಅಂದ್ಬಿಟ್ಟು ನಮಗೆ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗೆ ರೋಗಿಗಳು ಮತ್ತು ರೋಗಿಗಳ ಅಟೆಂಡ್ ಬಂದು ನಮಗೆ ಇಟ್ಕೊಂಡು ಹೊಡಿತಾ ಇದ್ದಾರೆ ನಾವು ಇವ್ರು ಪರವಾಗಿ ನಾವು ಕವರಿಂಗ್ ಮಾಡ್ತಾ ಇದೀವಿ ದಯಮಾಡಿ ನಾವು ಕೇಳ್ತೀವಿ ತಜ್ಞ ವೈದ್ಯರು ಕೂಡ ಯಾರು ಇರ್ತಾರೆ ಅವರು ಇಲ್ಲೇ ಇರಲಿ ಅಲ್ಲಿಗೆ ರೋಗಿಗಳಿಗೆ ಚಿಕಿತ್ಸೆನೂ ಸಿಗುತ್ತೆ ನಮಗೂ ಕೆಲಸ ಕೊಡೋಣ ಕಡಿಮೆ ಆಗುತ್ತೆ ನಾವು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಸರ್ ನಮ್ಮ ತಲೆ ಮೇಲೆ ಒಂದು ಲಕ್ಷ ಕೇಸು ಎವಿಡೆನ್ಸ್ ಇದೆ ಸರ್ ಪ್ರತಿದಿನ ಪ್ರತಿದಿನ ಎವಿಡೆನ್ಸ್ ಹೋಗ್ತಾ ಇದೀವಿ ನಾವು ಕೋರ್ಟ್ಗೆ ಕೋರ್ಟ್ಗೆ ನಾವು ಏನಾದರೂ ಯಾವ್ದಾದ್ರು ಒಂದು ಸಬ್ಬು ಬೇಡ ತಪ್ಪಿಸ್ಕೊಂಡ್ರೆ ಮೇಲೆ ಸ್ಟ್ರಿಕ್ಚರ್ ಪಾಸ್ ಆಗುತ್ತೆ ನಮ್ಮ ಸಂಬಳ ಹಿಡಿತಾರೆ ಇಷ್ಟು ನಾವು ತೂಗತ್ತಿನಲ್ಲಿ ಕೆಲಸ ಮಾಡ್ತಾ ಇದೀವಿ ದಯಮಾಡಿ ನಮ್ಮ ಸೀರಿಯಸ್ನೆಸ್ ನಮ್ಮ ಏನೋ ಕೆಲಸನ ಗೌರವಿಸಿ ನಮ್ಮ ನಿಮ್ಮ ಸಹೋದ್ಯೋಗಿಗಳಂತ ಕಾಣಿ ಇದೊಂದು ಸಣ್ಣ ವಿಚಾರನ ದೊಡ್ಡ ಮಟ್ಟ ಮಾಡಬೇಡಿ ಇದನ್ನು ಸ ಶೀಘ್ರದಲ್ಲೇ ಇದನ್ನು ಪರಿಹರಿಸ್ಕೊಡಿ ಮತ್ತು ಇದನ್ನು ಏನು ದೊಡ್ಡ ವಿಚಾರ ಅಲ್ಲ ಸರ್ ಜಿ ಸಿನಲ್ಲಿ ಆಗಿರೋದು ಮತ್ತೆ ಅವ್ರು ಕೇಳೋ ಅವಶ್ಯಕತೆನೇ ಇಲ್ಲ ರಾಯಚೂರಲ್ಲಿ ನಮ್ಮ ಜೊತೆಲೇ ಆಗಿದಂಥ ರಾಯಚೂರಲ್ಲಿ ವಿತಿನ್ ನೆಕ್ಸ್ಟ್ ಡೇನೆ ಅವ್ರಿಗೆ ಇಶ್ಯೂ ಆಗಿದೆ ನಮ್ಮ ಕೊಡೋ ವಿಚಾರದಲ್ಲಿ ಬಂದಾಗ ನಿಮಗೆ ಇದು ನಿಮಗೆ ಮಿನಿಸ್ಟ್ರಿಂದ ಇದಾಗಬೇಕು ಡಿ ಎಮ್ ಇಂದ ಪರ್ಮಿಷನ್ಸ್ ಸಿಗಬೇಕು ಡಿ ಪಿ ಸಿನಲ್ಲಿ ಇಡಬೇಕು ಅಂತ ಹೇಳಿದ್ರು ಈಗ ಡಿ ಪಿ ಸಿ ಆಗಿದೆ ಡಿ ಪಿ ಸಿನಲ್ಲಿ ಇಟ್ಟ ಇದನ್ನು ನಾವೇನು ತಿಳ್ಕೊಬೇಕು ಸರ್ ಭ್ರಷ್ಟಾಚಾರದ ಇನ್ನೊಂದು ರೂಪ ಅಲ್ಲಿದೆ ಇನ್ನೇನೂ ಅಲ್ಲ ನಿರ್ಲಕ್ಷ್ಯ ಮಾಡ್ತಿರೋದು ಅಲ್ಲ ಇನ್ನೊಂದು ಸರ್ ನಮ್ಮ ಸುಮಲತಾ ಮೇಡಮ್ ಅಂತ ನನ್ನ ಸಹೋದ್ಯೋಗಿ ಒಂದೇ ದಿನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರು ಮತ್ತು ಕಿರಣ್ ಕುಮಾರ್ ಮತ್ತು ಕುಮಾರ್ ಅಂತ ಕಿರಣ್ ವಸಂತ್ ಕುಮಾರ್ಗೆ ಟೈಮ್ ಆ್ಯಂಡ್ ಪ್ರಮೋಷನ್ ಕೊಟ್ಟಿದ್ದಾರೆ ಈಕೆ ಕೊಟ್ಟಿಲ್ಲ ಸರ್ ಆರು ವರ್ಷ ಈಕೆ ಕೊಟ್ಟಿಲ್ಲ ತಾರತಮ್ಯ ಅಲ್ಲದೆ ಇನ್ನೇನು ಸರ್ ಇದು ಇವರು ಇವರಿಗೆ ಸೀರಿಯಸ್ನೆಸ್ ಬೇಡವಾ ಸರ್ ಇವರು ಇವರು ಹಕ್ಕಲ್ವಾ ಸರ್ ಇದು ಇವರೇ ಆಗಿ ಏನೋ ಇವರಾಗಿ ತಿಂಗಳಲ್ಲಿ ಕೊನೆಯಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದೀರಿ ನೀವು ಕ್ಯಾಂಡಿಡೇಟ್ಸು ಪ್ರಮೋಷನ್ಗೆ ಬನ್ನಿ ಅಂತ ಹೇಳಿ ನಮ್ಮ ಹತ್ರ ಅಪ್ಲಿಕೇಶನ್ ಇಸ್ಕೊಂಡು ಮಾಡಿಸ್ಕೊಂಡು ಬರಬೇಕಾದ ಜವಾಬ್ದಾರಿ ನಮ್ಮ ಆಡಳಿತ ಏನು ಆಡಳಿತ ವರ್ಗ ಏನಿದೆ ಅವ್ರಿಗೆ ಜವಾಬ್ದಾರಿ ಅದು ಆಡಳಿತ ಅಧಿಕಾರಿಗಳಿರ್ಬೋದು ವೈದ್ಯ ನಿರ್ದೇಶಕರಿರ್ಬೋದು ಅಥವಾ ಆಫೀಸ್ ಸುಪೋರ್ಡೆಂಟ್ ಇರ್ಬೋದು ನಾವು ರೈಟಿಂಗಲ್ಲಿ ಕೊಟ್ಟು ಹಲದ್ರೂ ಕೂಡ ಮಾಡಿಲ್ಲ ಅಂದರೆ ಇವರು ನಿರ್ಲಕ್ಷ್ಯ ಧೋರಣೆ ಮೇಲ್ನೋಟಕ್ಕೆ ಏನು ಕಾಣ್ತಾ ಇದೆ ಜೊತೆಗೆ ದುಡ್ಡು ನಡೆದಿರೋದು ಮಾತ್ರ ಭ್ರಷ್ಟಾಚಾರದ ಇನ್ನೊಂದು ರೂಪ ನೀವು ಹಂಗಿದ್ರೆ ಫಿಕ್ಸ್ ಮಾಡಿಬಿಡಿ ನಾವು ಅದೇನು ಫೀಸ್ ನಾವು ಕಟ್ಬಿಡ್ತೀವಿ ನಮಗೂ ಮಾಡಿಕೊಡಿ ಇಲ್ಲಾಂದ್ರೆ ಕೂಡಲೇ ಯಾರು ಇಸ್ಕೊಂಡಿದ್ದಾರೆ ಅವ್ರನ್ನ ಕೂಡಲೇ ಅವ್ರನ್ನ ನೋಟಿಸ್ ಕೊಟ್ಟು ರಿಲೀವ್ ಮಾಡಿ ಇದನ್ನ ನಾವು ಈ ವಿದ್ಯುತ್ ಸಿಕ್ಕಿದಾರ ಸಂಘ ಗಮನಕ್ಕೆ ಬಂದಿದೆ ಇದು ಅನ್ಯಾಯ ಅಂತ ಕಂಡು ಬಂದಿರೋದ್ರಿಂದ ನಾವು ಇವೆಲ್ಲ ಒಗ್ಗಾಟಕ್ಕೆ ಸೇರಿ ಈ ನಿಮ್ಮ ಮೂಲಕ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಮತ್ತೆ ಜನಪ್ರತಿನಿಧಿಗಳಿಗೆ ತಮ್ಮ ಮಾಧ್ಯಮ ಮಿತ್ರರಿಗೆ ಜನಗಳ ಮುಂದೆ ಇಡ್ತಾ ಇದೀವಿ ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದೀವಿ ಅವಾಗ ಹೋಗಿ ಕೇಳಿದಕ್ಕೆ ನೀವು ಹೋಗ್ರಿ ನೀವು ಹೋಗಿ ಕೋರ್ಟಲ್ ಕೇಸ್ ಹಾಕಿ ಅಂತ ಹೇಳ್ತಾರೆ ಸರ್ ಪ್ರತಿಯೊಂದಕ್ಕೂ ನಾವು ಕೋರ್ಟಲ್ಲಿ ಕೇಸು ಅಂತ ಹೋದ್ರೆ ಎಲ್ಲ ಬಿಟ್ಬಿಟ್ಟು ಇದು ನ್ಯಾಯನ ಹೇಳಿದ್ದಾರೆ ಇದನ್ನು ಆಡಳಿತ ಆಡಳಿತಾಧಿಕಾರಿಗಳು ಹೇಳಿದ್ದಾರೆ